ಐದು ಎಂಟು ಒಂಬತ್ತು ತರಗತಿ ವಿದ್ಯಾರ್ಥಿಗಳಿಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಸರ್ಕಾರ ಕಡೆಯಿಂದ ಬಂತು ಹೊಸ ಅಪ್ಡೇಟ್. ಇದೇ ಮಾರ್ಚ್ ಇಪ್ಪತ್ತೈದರಿಂದ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳ ಜೊತೆಗೆ ನಿಮ್ಮ ಎಕ್ಸಾಮ್ ನಡೆಯುತ್ತಾ ಏನೋ ಇಲ್ವಾ ಅಂತ ಸಂಪೂರ್ಣ ಮಾಹಿತಿನ ವೀಡಿಯೋದಲ್ಲಿ ಹೇಳ್ತೀನಿ. ವೀಡಿಯೋನ ಮಾತ್ರ ಸ್ಕಿಪ್ ಮಾಡದೆ ನೋಡಿ. ಆ್ಯಂಡ್ ನಿಮಗೆ ಎಂಡಲ್ಲಿ ಇನ್ನೊಂದು ಏನು ಹೇಳಬೇಕಪ್ಪ ಅಂದರೆ, ವೀಡಿಯೋದಲ್ಲಿ ನಿಮಗೆ ಎಕ್ಸಾಮ್ ಬೇಕಾ ಬೇಡವಾ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತೀನಿ. ಯಾಕಪ್ಪ ಅಂದರೆ ಸರ್ಕಾರಕ್ಕೂ ಗೊತ್ತಾಗಬೇಕು. ಸೊ ಸರ್ಕಾರ ಸೋಷಿಯಲ್ ಮೀಡಿಯಾನ ಫಾಲೋ ಮಾಡುತ್ತೆ ಹಂಡ್ರೆಡ್ ಪರ್ಸೆಂಟ್. ಸೊ ನೀವು ಎಷ್ಟು ಕಮೆಂಟ್ ಹಾಕ್ತೀರಾ, ಎಷ್ಟು ಮಾಡ್ತೀರಾ ಅಂತ ಅವ್ರಿಗೂ ಗೊತ್ತಾದರೆ ಸೊ ಅವರು ಅದ್ರ ಮೇಲೆ ನಿರ್ಧಾರ ಮಾಡ್ತಾರಂತ ಹೇಳ್ಬೋದು. ಸೊ ಇದೀಗ ಕೆಲವೊಂದಿಷ್ಟು ನೀವು ಮೆಸೇಜ್ ಮಾಡಿ ಕೇಳ್ತಾ ಇದ್ದೀರಾ ಆ್ಯಂಡ್ ಕಮೆಂಟು ಮಾಡ್ತಾ ಇದ್ದೀರಾ, S S L C student ಜೊತೆ ನಮ್ಮ ಎಕ್ಸಾಮ್ ನಡೆಯುತ್ತಾ? ನಿಮ್ಮ ಎಲ್ಲ ಡೌಟು ಈ ವಿಡಿಯೋದಲ್ಲಿ ಕ್ಲಿಯರ್ ಆಗುತ್ತೆ ಅಂತ ಹೇಳ್ತೀನಿ. ಸೊ ವಿಡಿಯೋನ ಲಾಸ್ಟ್ವರೆಗೂ ಫುಲ್ಲಾಗಿ ನೋಡಿ, ಎಂಡಾಗಿ ನೋಡಿ. ಸೊ ನಿಮ್ಗೆ ವಿಷಯ ಗೊತ್ತಾಗುತ್ತೆ. ಅರ್ಧ ವಿಡಿಯೋ ನೋಡಿ ಲಾಸ್ಟಲ್ಲಿ ಕಮೆಂಟ್ ಹಾಕಬೇಡಿ ಫೇಕ್ ನ್ಯೂಸ್ ಅಂತ. ಅದಕ್ಕೋಸ್ಕರ ಏನೂ ಇಲ್ಲ, ಸರ್ಕಾರದ ಕಡೆಯಿಂದ ಮೊನ್ನೆ ಕೂಡ ಒಂದು ಕೋರ್ಟ್ ಇತ್ತು. ಸೊ ಅಲ್ಲಿಂದ ಯಾವುದೇ ಅಪ್ಡೇಟ್ ಬಂದಿಲ್ಲ. ಆ ದಿವಸದಿಂದನೂ ಕೂಡ ಸೋಮವಾರದಿಂದನೇ ಯಾವುದೂ ಅಪ್ಡೇಟ್ ಬಂದಿಲ್ಲ. ಆದರೂ ಕೆಲವೊಂದಿಷ್ಟು ಜನ ಕೇಳ್ತಾ ಇದ್ದೀರಾ, ವೀಡಿಯೋಸ್ಗಳು ಮಾಡ್ತಾ ಇದ್ದಾರೆ, ನಾಳೆ ಗುರುವಾರದಿಂದ ಎಕ್ಸಾಮ್ ಇದೆ, ಹಾಗೆ ನೆಕ್ಸ್ಟ್ ಇಪ್ಪತ್ತೈದರಿಂದ S S L C student ಜೊತೆ ವಿದ್ಯಾ ಎಕ್ಸಾಮ್ ಇರುತ್ತಂತ. ಸೊ ನಿಮಗೆ ಇಲ್ಲಿ ಒಂದು ಹೇಳ, ಲಾಸ್ಟ್ ಮಾರ್ಚ್ ಮೂವತ್ತೊಂದು ಲಾಸ್ಟ್ ಮಾರ್ಚ್ ಮೂವತ್ತೊಂದರ ಒಳಗೆ ನಿಮ್ಮ ಎಕ್ಸಾಮ್ ನಡೆದರೆ ನಿಮ್ಮ ಎಕ್ಸಾಮ್ ನಡೆಯುತ್ತೆ. ಇಲ್ಲಾಂದರೆ ಮಾರ್ಚ್ ಮೂವತ್ತೊಂದು ಆದಮೇಲೆ ನಿಮಗೆ ಯಾವುದೇ ತರಹದ ಎಕ್ಸಾಮ್ ನಡೆಯಲ್ಲ. ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಟೂ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ. ಮಾರ್ಚ್ ಹದಿನಾ ಮಾರ್ಚ್ ಮೂವತ್ತೊಂದರ ಮುಂದೆ ಯಾವುದೇ ಎಕ್ಸಾಮ್ ನಡೆಯಲ್ಲ. ಲಾಸ್ಟ್ ಡೇಟ್ ಇರೋದು ಸರ್ಕಾರಕ್ಕೆ ಮಾರ್ಚ್ ಮೂವತ್ತೊಂದು. ಮೂವತ್ತೊಂದರೊಳಗೆ ಅಕಸ್ಮಾತ್ ಎಕ್ಸಾಮ್ ನಡೀಲಿಲ್ಲ ಅಂದರೆ ಅದು ನಿಮಗೆ ಪರೀಕ್ಷೆಯಲ್ಲೇ ಪಾಸ್ ಅಂತ ತಿಳ್ಕೊಬೇಕು. ಅದನ್ನ ನಿಮಗೆ ಮೀಟರ್ ಮೇಲೆ ಹೆಂಗೆ ಮಾರ್ಕ್ಸ್ ಬಂದಿರ್ತವೆ ಆ ಅದರ ಮೇಲೆ ನಿಮ್ಮನ್ನ ಪಾಸ್ ಮಾಡ್ತಾರೆ ಅಂತ ಹೇಳ್ಬೋದು. ಆ್ಯಂಡ್ ಯಾವುದೇ ಥರದ ಇಪ್ಪತ್ತೈದನೇ ತಾರೀಕು ಎಕ್ಸಾಮ್ ಇಲ್ಲ. ಯಾಕಂದರೆ S S L C student ಜೊತೆ ನಿಮ್ಮ ಎಕ್ಸಾಮ್ನ ಹಂಡ್ರೆಡ್ ಪರ್ಸೆಂಟ್ ಬರ್ಸಲ್ಲ. ಯಾಕಪ್ಪ ಅಂದರೆ ಅದು Bord Exam ಆಗುತ್ತೆ. ಸೊ ಇದು ಮೌಲ್ಯಾಂಕನ ಆಗೋದ್ರಿಂದ ಅದು Bord Exam, ದೊಡ್ಡ Bord Exam ಅಂತಲೇ ಹೇಳ್ಬೋದು ಎಸ್ ಎಸ್ ಎಲ್ ಸಿ. ಅದಕ್ಕೋಸ್ಕರ ಆ ಥರ ಯಾವುದೇ ನ್ಯೂಸ್ ಇಲ್ಲ. ಸೊ ಅದೆಲ್ಲ ಫೇಕ್ ನ್ಯೂಸ್ ಅಂತ ಹೇಳ್ತೀನಿ. ನೆಕ್ಸ್ಟ್ ನೀವು ವೀಡಿಯೋನ ಇದೇ ಕಾರಣಕ್ಕೆ ನಾನು ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳೋದು, ಲಾಸ್ಟಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಆ್ಯಂಡ್ ಸರ್ಕಾರ ಬಗ್ಗೆ ಯಾವುದೇ ಅಪ್ಡೇಟ್ ಬಂದರೂ ಇನ್ಸ್ಟಂಟಾಗಿ ವೀಡಿಯೋ ಮಾಡಿ ತಿಳಿಸ್ತೀನಿ. ಸೊ ನಮ್ಮ ಚಾನಲ್ನ ಫಾಲೋ ಮಾಡಿ. ಈಗ ಇನ್ನೂ ಯಾವುದೇ ಅಪ್ಡೇಟ್ ಇಲ್ಲ ಆ್ಯಂಡ್ ಎಕ್ಸಾಮ್ ಕೂಡ ಇಲ್ಲ.